ನಮಸ್ಕಾರ ವೀಕ್ಷಕರೇ, ನಮ್ಮ SLN news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ 9945874894.
ನಮ್ಮ ದೇಶದ ಏನು ಯುಗಾದಿ ಹಬ್ಬ, ಹೊಸ ವರ್ಷ ಅಂತ ಏನು ನಾವೆಲ್ಲ ಆಚರಣೆ ಮಾಡ್ತೀವಿ. ಈ ಯುಗಾದಿ ಹಬ್ಬ ಎಲ್ಲ ನಮ್ಮ ಸಮಸ್ತ ನಮ್ಮ ವಿಧಾನಸಭೆಯ ಕ್ಷೇತ್ರದ ಜನತೆಗೆ ಶುಭಾಶಯ ಕೋರ್ತಾ, ಅದೇ ರೀತಿ ನಮ್ಮ ಮಾಧ್ಯಮ ಮಿತ್ರರಿಗೂ ಕೂಡ ಶುಭಾಶಯ ಕೋರ್ತಾ, ಈ ದಿನ ಏನು ಮೋದಿಜಿಯವರ ಏನು ಅವರು ದೇಶನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ಅವರ ಹಾದಿಯಲ್ಲಿ ನಾವು ಕೂಡ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಏನು ಹೇಳಿದರೆ ಅದನ್ನು ನಾವು ಕೂಡ ಪಾಲನೆ ಮಾಡ್ತಾ, ಈಗಾಗಲೇ ಅದೇ ಜೊತೆಗೆ ಯುಗಾದಿ ಜೊತೆಗೆ ರಂಜಾನ್ ಕೂಡ ಬರ್ತಾ ಇದೆ. ನಮ್ಮ ಎಲ್ಲ ಮುಸಲ್ಮಾನ್ ಬಾಂಧವರು ಕೂಡ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಈಗಾಗಲೇ ಮೋದಿಜಿಯವರು 35 ಲಕ್ಷಕ್ಕಿಂತ ಹೆಚ್ಚು ಫ್ಯಾಮ್ಲಿಗೆ ರಂಜಾನ್ಗೆ ಕೊಡುಗೆ ಕೊಟ್ಟಿದ್ದಾರೆ, ಗಿಫ್ಟ್ ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಕೂಡ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ನಮ್ಮ ಟ್ರೈಲೈಫ್ ಹಾಸ್ಪಿಟ್ಲಿಂದ ವರ್ಷ ವರ್ಷ ಬೆಂಗಳೂರಲ್ಲಿರ್ತಕ್ಕಂಥ ಮುಸಲ್ಮಾನ್ ಬಾಂಧವರಿಗೆ ನಮ್ಮ ಡಾಕ್ಟ್ರು ಕೊಡ್ತಾಯಿದ್ರು. ಈ ಬಾರಿ ಅವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡಿ, ಕಳೆದ ಬಾರಿ ಕೂಡ ಕೊಟ್ಟಿದ್ದರು, ಈ ಬಾರಿ ಕೂಡ ನಾನು ಸಾಕಷ್ಟು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ, ಅದು ನಮ್ಮ ಟೌನಲ್ಲಿ, ಶಿಡ್ಲಘಟ್ಟ ಟೌನಲ್ಲಿ ನಾವು ಬೀದಿ ಬೀದಿ ಹೋದಾಗ ಬಡವರು, ತುಂಬ ಬಡವರು, ಸುಮಾರು ಬಡವರಿಗೆ ಊಟಕ್ಕೆ ಕೊರತೆ, ಬಡತನ, ನಾವು ತೀರ್ಮಾನ ಮಾಡಿದ್ವಿ. ಒಂದು ರಂಜಾನ್ ಹಬ್ಬಕ್ಕೆ ಉಪವಾಸ ಮಾಡ್ತಾರೆ, ಆದರೆ ಬಡವರು ವರ್ಷ ಪೂರ್ತಿ ಉಪವಾಸ ಇರ್ತಾರೆ. ಅಟ್ಲೀಸ್ಟು ಹಬ್ಬಕ್ಕಾದ್ರೂ ಅವರು ಒಳ್ಳೆ ಊಟ ಮಾಡಲಿ ಅಂತ ಒಂದು ತಿಂಗಳಿಗಾಗೋಷ್ಟು ಏನು ಅವ್ರಿಗೆ ಏನು ಒಳ್ಳೆ ಅಡುಗೆ ಮಾಡ್ತಕ್ಕಂಥ ಒಳ್ಳೆ ಕ್ವಾಲಿಟಿ ಲುಲು ಮಾಲಿಂದ ಒಂದು ಪಾಕೆಟ್ ಮಾಡಿ ಒಂದು 30 ದಿವಸಕ್ಕಾಗೋಷ್ಟು ಸುಮಾರು ಒಂದು 500 ಕುಟುಂಬಗಳಿಗೆ ಕೊಟ್ವಿ. ಆದರೆ ಅದು ನಾವೆಲ್ಲೂ ಹೊರಗಡೆ ಪತ್ರಿಕೆದಲ್ಲಾಗಲಿ ಎಲ್ರಿಗೂ ಪಬ್ಲಿಸಿಟಿ ಆಗಲಿ ಮಾಡಿರಲಿಲ್ಲ. ಅದನ್ನು ತಮಗೀಗ ನಾವೆಲ್ಲ ಫೋಟೋಸ್ ಡಿಸ್ಟ್ರಿಬ್ಯೂಟ್ ಮಾಡಿ ಕೊಡ್ತೀವಿ. ಅದ್ರ ಜೊತೆಗೆ ಮೋದಿಜಿಯವರೇನು ಹೇಳ್ತಾ ಇದ್ರಲ್ಲ, ಏನು BJPಯವರು ಯಾವುದೇ ಕಾರಣಕ್ಕೆ BJPಗೆ ನಮ್ಮ ಅಲ್ಪಸಂಖ್ಯಾತರು ಓಟ್ ಹಾಕಲ್ಲ ಅಂತ ಹೇಳ್ತಕ್ಕಂಥ ಜನರಿಗೆ ಇದೊಂದು ಮೆಸೇಜ್ ಆಗಬೇಕು. ಏನು ವೋಟ್ ಬ್ಯಾಂಕ್ಗೋಸ್ಕರ ಏನು ಜಾತಿ ನೋಡೆಯೋದು, ಮತ ಹೆಸರಲ್ಲಿ ಹೇಳ್ತಕ್ಕಂಥ ಎಲ್ಲ ಏನು ಕಾಂಗ್ರೆಸ್ ಏನು ಪಕ್ಷ ಏನಿದೆ ಅವ್ರ ಕಡೆ ಎಲ್ರಿಗೂ ಓಟ್ಗೋಸ್ಕರ ಅವ್ರನ್ನೆಲ್ಲ ಮಂಕು ಬೂದಿ ಹಚ್ಚಿ ಅವ್ರಿಗೆ, ಅದ್ರ ಜೊತೆಗೆ ಅಂಬೇಡ್ಕರ್ ಅವರ ಹೆಸರಲ್ಲೂ ವೋಟ್ ಬ್ಯಾಂಕ್ ಆಗಿ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ದು ಇರ್ತಕ್ಕಂಥ ಏನು ಚರಿತ್ರೆ. ಇವತ್ತು ಮೋದಿಜಿಯವರು ನೋಡಿದ್ರೆ ಅದೇನೂ ನೋಡ್ತಾ ಇಲ್ಲ, ಯಾವತ್ತೂ ಆ ಒಂದು ಭಾವನೆಯನ್ನು ನೋಡಿಲ್ಲ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿ ಅವರು ಸುಮಾರು ಮುಸಲ್ಮಾನ್ ಬಾಂಧವರು ಕೂಡ ಜೊತೆಲಿಟ್ಕೊಂಡು ಅವ್ರಿಗೂ ಜೊತೆ ಕೆಲಸ ಮಾಡಿಕೊಂಡು ಭಾರತದಲ್ಲಿ ಎಲ್ಲರೂ ಒಂದೇ ಅಂತ ಮಾಡ್ತಾರೆ. ಅದೇ ನಿಟ್ಟಿನಲ್ಲಿ ನಾವು ಕೂಡ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಮುಸಲ್ಮಾನ್ ಬಾಂಧವರ ಜೊತೆ ಕೂಡ ಜೊತೆ ಇಟ್ಕೊಂಡು ಇವತ್ತು ಅವ್ರಿಗೂ ಕೂಡ ಜೊತೆ ಇಟ್ಕೊಂಡು ಸೇವೆ ಮಾಡ್ತಕ್ಕಂಥ ಬಡವ್ರಿಗೆ ಮಾಡ್ತಾಯಿದ್ದೀವಿ. ಅದೇ ರೀತಿಯಲ್ಲಿ ಇವತ್ತು ಯುಗಾದಿ ಹಬ್ಬ ಬರ್ತಾ ಇದೆ. ಯುಗಾದಿ ಹಬ್ಬಕ್ಕೂ ಕೂಡ ಸಾಕಷ್ಟು ನಮ್ಮ ಬಡವರಿರ್ತಾರೆ. ಸಾಕಷ್ಟು ಬಡವರಿಗೆ ಯುಗಾದಿ ಹಬ್ಬಕ್ಕೆ ಒಂದಷ್ಟು ಯುಗಾದಿ ಹಬ್ಬ ಮಾಡ್ತಕ್ಕಂಥ ಏನು ಹಬ್ಬಕ್ಕೆ ಒಂದಷ್ಟು ಸಾಮಗ್ರಿಗಳು ಕೊಡ್ತಕ್ಕಂಥ ಕಿಟ್ ಕೊಡ್ತಕ್ಕಂಥ ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇವತ್ತು ಸುಮಾರು ಒಂದಷ್ಟು ಬಡವರಿಗೆಲ್ಲ ಒಂದಷ್ಟು ಪಾಸ್ ಕೊಟ್ಟು ಅವ್ರಿಗೆ ಟೋಕನ್ ಕೊಟ್ಟು ಬಂದು ಅವರು ಬಂದು ನಮ್ಮ ಆಫೀಸಿಗೆ ತೊಗೊಂಡೋಗಿ ಅಂತ ರಿಕ್ವೆಸ್ಟ್ ಮಾಡಿದ್ದೀವಿ. ಅವರು ಬಂದಿದ್ದಾರೆ. ಈಗಲೂ ಕೂಡ ಈಗ ನಾವು ಒಂದು ಕಿಟ್ ಕೊಡ್ತಕ್ಕಂಥ ವಿತರಣೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈಗ ಈ ಸಂದರ್ಭದಲ್ಲಿ ತಾವು ಎಲ್ಲ ಬಂದಿದ್ವಿ, ಧನ್ಯವಾದಗಳು. ಈ ತಮ್ಮ ಮುಖಾಂತರ ಏನು ಈ ಒಂದು ನಮ್ಮ ಶ್ರೀರಾಮನವಮಿ ಬರ್ತಾ ಇದೆ, ಅದ್ರ ಜೊತೆಗೆ ಏನು ಈಗ ನಮ್ಮ ಯುಗಾದಿ ಇದೆ, ಯುಗಾದಿ ಹಬ್ಬ ಎಲ್ರಿಗೂ ಹರ್ಷ ತರಲಿ. ಇವತ್ತು ಚಿಗುರು ಹೆಂಗೆ ಬರ್ತಾ ಇದೆ ಅದೇ ಥರ ಎಲ್ಲರೂ ಬಾಳು ಹಸನಾಗಲಿ ಅಂತ ಹೇಳಿ ಈ ಮುಖಾಂತರ ತಮ್ಮೊಂದಿಗೆ ಇವತ್ತು ಕೂಡ ತಮಗೂ ಕೂಡ ವಿಶೇಷವಾಗಿ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ.